ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇತಿಹಾಸ ವಿಭಾಗದ ಅಧ್ಯಾಯ ಮಹಾಯುದ್ಧಗಳು ಹಾಗೂ ಭಾರತದ ಪಾತ್ರ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು.
ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಮೊದಲ ಪ್ರಶ್ನೆ, ಮೊದಲನೇ ಮಹಾಯುದ್ಧವು ಡ್ಯಾಶ್ರಲ್ಲಿ ಅಂತ್ಯಗೊಂಡಿತು. ಸಾವಿರದ ಒಂಬೈನೂರ ಹದಿನೆಂಟು. ಮೊದಲನೇ ಮಹಾಯುದ್ಧವು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಅಂತ್ಯಗೊಂಡಿತು. ಎರಡನೇ ಪ್ರಶ್ನೆ ನೋಡೋಣ. ವರ್ಸೆಲ್ಸ್ ಒಪ್ಪಂದವು ಡ್ಯಾಶ್ರಲ್ಲಿ ಏರ್ಪಟ್ಟಿತು. ಹತ್ತೊಂಬತ್ತು ನೂರ ಹತ್ತೊಂಬತ್ತು. ವರ್ಸೆಲ್ಸ್ ಒಪ್ಪಂದವು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಏರ್ಪಟ್ಟಿತು. ಮೂರನೇ ಪ್ರಶ್ನೆ ನೋಡೋಣ. ಫ್ಯಾಸಿಸ್ಟ್ ಸರ್ವಾಧಿಕಾರಿಯಾಗಿದ್ದವನು ಡ್ಯಾಶ್. ಮುಸೋಲಿನಿ. ಫ್ಯಾಸಿಸ್ಟ್ ಸರ್ವಾಧಿಕಾರಿಯಾಗಿದ್ದವನು ಮುಸೋಲಿನಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡೋಣ. ಜರ್ಮನಿಯಲ್ಲಿ ನಾಜಿ ಪಕ್ಷದ ನಾಯಕನಾಗಿದ್ದವನು ಡ್ಯಾಶ್. ಉತ್ತರ ಹಿಟ್ಲರ್. ಜರ್ಮನಿಯಲ್ಲಿ ನಾಜಿ ಪಕ್ಷದ ನಾಯಕನಾಗಿದ್ದವನು ಹಿಟ್ಲರ್. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡೋಣ. ಎರಡನೆಯ ಮಹಾಯುದ್ಧವು ಡ್ಯಾಶ್ರಲ್ಲಿ ಆರಂಭವಾಯಿತು. ಉತ್ತರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ಎರಡನೇ ಮಹಾಯುದ್ಧವು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಆರಂಭವಾಯಿತು. ಅಮೆರಿಕದ ನೌಕಾ ಕೇಂದ್ರವಾಗಿದ್ದ ಡ್ಯಾಶ್ ಮೇಲೆ ಜಪಾನ್ ದಾಳಿ ಮಾಡಿತು. Pearl Harbor. ಅಮೆರಿಕದ ನೌಕಾ ಕೇಂದ್ರವಾಗಿದ್ದ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿ ಮಾಡಿತು. ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡೋಣ. ಮೈಸೂರು ಲ್ಯಾನ್ಸರ್ಗಳ ಮುಖ್ಯಸ್ಥರಾಗಿ ಡ್ಯಾಶ್ರನ್ನು ಯುದ್ಧಭೂಮಿಗೆ ಕಳುಹಿಸಲಾಯಿತು. ಉತ್ತರ ಸೇನಾಧಿಕಾರಿ ಬಿ ಚಾಮರಾಜ್ ಅರಸು. ಮೈಸೂರು ಲ್ಯಾನ್ಸರ್ಗಳ ಮುಖ್ಯಸ್ಥರಾಗಿ ಸೇನಾಧಿಕಾರಿ ಬಿ ಚಾಮರಾಜ ಅರಸರನ್ನು ಯುದ್ಧಭೂಮಿಗೆ ಕಳಿಸಲಾಯಿತು. ಎರಡನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಪ್ರಥಮ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವನ್ನು ವಿವರಿಸಿ.
ಸಾವಿರದ ಒಂಬೈನೂರ ಹದಿನಾಲ್ಕು ಜುಲೈ ಇಪ್ಪತ್ತೆಂಟರಂದು ಹತ್ತೊಂಬತ್ತು ನೂರ ಹದಿನಾಲ್ಕು ಜುಲೈ ಇಪ್ಪತ್ತೆಂಟರಂದು ಆಸ್ಟ್ರಿಯಾದ ರಾಜಕುಮಾರ ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನ್ಯಾಂಡನ ಹತ್ಯೆಯಾಯಿತು. ಅಂದರೆ ಇವನು ಸರ್ಬಿಯಾಕ್ಕೆ ಭೇಟಿ ಕೊಟ್ಟಾಗ ಹತ್ಯೆ ಆಗುತ್ತೆ. ಹೀಗಾಗಿ ಆಸ್ಟ್ರಿಯಾ ಮತ್ತು ಸರ್ಬಿಯಾ ದೇಶಗಳ ನಡುವೆ ಬಿಕ್ಕಟ್ಟು ಸೃಷ್ಟಿಯಾಯಿತು. ಅಂದರೆ ಆಸ್ಟ್ರಿಯಾದ ಅರಸ ಸರ್ಬಿಯಾಕ್ಕೆ ಯಾವಾಗ ಭೇಟಿ ಕೊಟ್ಟಿರ್ತಲ್ಲ, ಸೊ ಆವಾಗ ಅದು ಹತ್ಯೆ ಆಗುತ್ತೆ. ಹೀಗಾಗಿ ಬಿಕ್ಕಟ್ಟು ಉಂಟಾಗಿ ಯುದ್ಧ ಪ್ರಾರಂಭವಾಗುತ್ತೆ. ನಾಜಿ ಸಿದ್ಧಾಂತವು ಜರ್ಮನಿಯನ್ನು ಹಾಳು ಮಾಡಿತು, ಹೇಗೆ ವಿವರಿಸಿ? ಉತ್ತರವನ್ನು ನೋಡೋಣ. ಆರ್ಯರು ಶ್ರೇಷ್ಠವಾದ ಜನಾಂಗ, ಆರ್ಯರು ಆಳ್ವಿಕೆ ಮಾಡಲು ಯೋಗ್ಯರು, ಎಲ್ಲ ಸಮಸ್ಯೆಗಳಿಗೆ ಯಹೂದಿಗಳು ಕಾರಣ, ಯಹೂದಿಗಳು ಬದುಕಲು ಯೋಗ್ಯರಲ್ಲ ಅಂತ ತಿಳ್ಕೊಂಡು ಹಿಟ್ಲರ್ನ ವಾದವಾಗಿರುತ್ತೆ. ಅಂದರೆ ನಾಜಿ ಸಿದ್ಧಾಂತದ ಒಂದು ವಾದ ಇದು. ಹೀಗಾಗಿ ಜರ್ಮನಿ ಹಾಳಾಯಿತು. ಎರಡನೇ ಮಹಾಯುದ್ಧಕ್ಕೆ ಕಾರಣಗಳಾವವು? ಉತ್ತರವನ್ನು ನೋಡೋಣ. ಎರಡನೇ ಮಹಾಯುದ್ಧದ ಕಾರಣಗಳು: ಅತಿಯಾದ ಮಿಲಿಟರೀಕರಣ, ಮೈತ್ರಿಕೂಟಗಳ ರಚನೆ, ಅತಿಯಾದ ರಾಷ್ಟ್ರೀಯತೆ, ಸರ್ವಾಧಿಕಾರಿಗಳ ಏಳಿಗೆ. ಇಲ್ಲಿ ಮುಸೋಲಿನಿ ಮತ್ತು ಹಿಟ್ಲರ್ ಅನ್ನೋ ಸರ್ವಾಧಿಕಾರಿಗಳು ಬೆಳೆದು ಬರ್ತಾರೆ. ಹಾಗೆ ಅತಿಯಾದ ರಾಷ್ಟ್ರೀಯತೆ, ತನ್ನ ರಾಷ್ಟ್ರ ಸರಿ ಇರಲಿ ತಪ್ಪಿರಲಿ ತನ್ನ ರಾಷ್ಟ್ರವೇ ಶ್ರೇಷ್ಠ ಅಂತ ಹೇಳೋದು. ಸೊ ಹೀಗಾಗಿ ಈ ಎರಡನೇ ಮಹಾಯುದ್ಧವಾಯಿತು. ಮೈಸೂರಿನ ಮುಖ್ಯ ಕಮಾಂಡೇಟ್ಗಳನ್ನು ಹೆಸರಿಸಿ. ಮೈಸೂರಿನ ಮುಖ್ಯ ಕಮಾಂಡೇಟ್ಗಳನ್ನು ಹೆಸರಿಸಿ. ಕಮಾಂಡೇಟ್ I T Thyagaraj, ರಿಸಲ್ದಾರ್ಗಳಾದ A Lingaraj Urs, Subbaraj Urs, B P Krishne Urs, Veera Turaq Ali, Sardar Bahadur, B Chamaraj Urs, ರೆಜಿಮೆಂಟ್ದಾರ್ B Chamaraj Urs.
Colonel J Desiraja Urs. Colonel J Desiraja Urs. ಎರಡನೇ ಮಹಾಯುದ್ಧದ ಪರಿಣಾಮಗಳೇನು? ಎರಡನೇ ಮಹಾಯುದ್ಧದ ಪರಿಣಾಮಗಳೇನು? ಉತ್ತರವನ್ನು ನೋಡೋಣ. ಎರಡನೇ ಮಹಾಯುದ್ಧದ ಪರಿಣಾಮಗಳು: ಅಪಾರ ಸಾವು ನೋವು ಸಂಭವಿಸಿತು. ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯಲ್ಲಿ ಬದಲಾವಣೆ. ವಿಶ್ವಸಂಸ್ಥೆ ಸ್ಥಾಪನೆಯಾಯಿತು. ವಿಜೇತ ರಾಷ್ಟ್ರಗಳು ಭದ್ರತಾ ಮಂಡಳಿಯ ಕಾಯಂ ಸದಸ್ಯರಾದರು. ರಷ್ಯಾ ಮತ್ತು ಅಮೆರಿಕ ಬಣಗಳ ರಚನೆ. ವಸಾಹತು ರಾಷ್ಟ್ರಗಳು ಸ್ವತಂತ್ರವಾದವು. ವಸಾಹತು ರಾಷ್ಟ್ರಗಳು ಸ್ವತಂತ್ರವಾದವು. ಇವೆಲ್ಲವೂ ಎರಡನೇ ಮಹಾಯುದ್ಧದ ಪರಿಣಾಮಗಳು.
ತೀನ್ ಮೂರ್ತಿ ಚೌಕ್ ಎಲ್ಲಿದೆ? ತೀನ್ ಮೂರ್ತಿ ಚೌಕ್ ಎಲ್ಲಿದೆ? ತೀನ್ ಮೂರ್ತಿ ಚೌಕ್ ದೆಹಲಿಯಲ್ಲಿದೆ. ತೀನ್ ಮೂರ್ತಿ ಚೌಕ್ ದೆಹಲಿಯಲ್ಲಿದೆ.
ಭಾರತದ ಸಂಪನ್ಮೂಲಗಳನ್ನು ಬ್ರಿಟನ್ ಹೇಗೆ ಎರಡನೇ ಮಹಾಯುದ್ಧದಲ್ಲಿ ಉಪಯೋಗಿಸಿಕೊಂಡಿತು? ಭಾರತದ ಸಂಪನ್ಮೂಲಗಳು ಮತ್ತು ಸಿಪಾಯಿಗಳು ಮಿತ್ರ ರಾಷ್ಟ್ರಗಳು ಜಯಗಳಿಸಲು ಸಹಾಯವಾದವು. ಬ್ರಿಟನ್ ಭಾರತದ ಕೃಷಿ ಮತ್ತು ಕೈಗಾರಿಕಾ ವಸ್ತುಗಳನ್ನು ಉಪಯೋಗಿಸಿಕೊಂಡಿತು. ಬ್ರಿಟನ್ ಭಾರತದ ಕೃಷಿ ಮತ್ತು ಕೈಗಾರಿಕಾ ವಸ್ತುಗಳನ್ನು ಉಪಯೋಗಿಸಿಕೊಂಡಿತು. ಯುದ್ಧ ಸಾಮಗ್ರಿಗಳನ್ನು ಉತ್ಪಾದಿಸಲು ಆರ್ಡಿನೆನ್ಸ್ ಕಾರ್ಖಾನೆಗಳನ್ನು ಮೇಲ್ದರ್ಜೆಗೇರಿಸಿತು. ಇದರಿಂದಾಗಿ ಭಾರತದ ಸೇನೆಯು ಯುದ್ಧ ಸಾಮಗ್ರಿಗಳ ಉಪಯೋಗ ಪಡೆಯಿತು. ಇದರಿಂದಾಗಿ ಭಾರತದ ಸೇನೆಯು ಯುದ್ಧ ಸಾಮಗ್ರಿಗಳ ಉಪಯೋಗ ಪಡೆಯಿತು.